ವಿಶೇಷ ಐತಿ. ಇಡೀ ನಿಮ್ಮ ಜಾತ್ರಾ ಕಮಿಟಿ ಬಳಗ ಪರವಾಗಿ ನಿಮ್ಮನ್ನೊಬ್ಬರು ಕರಿತಾ ಇದ್ದೀನಿ. ಕಾರಣ ಇಷ್ಟೇ, ಇವತ್ತ ಈ ವೇದಿಕೆ ಸರ್ ಉಲ್ಕಪ್ಪಣ ಕರಿ ದಯವಿಟ್ಟು ಬರೀ ಉಲ್ಕಪ್ಪಣ, ಉಲ್ಕಪ್ಪಣ ನಾಯಕ್ ಮಕ್ಕಳು ಸರ್ ಅವರು ಜಾತ್ರಾ ಕಮಿಟಿ ಅಧ್ಯಕ್ಷರು ಬರ್ರಿ ಪ್ಲೀಸ್. ಏ ಬರ್ರಿ ಇಲ್ಲಿ ಒಂದ್ ಸೆಕೆಂಡ್ ಬಂದ್ರೆ ಬರ್ಲಿ, ಎಲ್ಲ ಬಂದ್ರೆ ಬರ್ಲಿ. ನಾ ಇಲ್ಲಿ ಬೇರೆ ಕರೆಯಕತ್ತೀನಿ, ಹಾ ಇದಕ್ಕೆಲ್ಲ ಬಂದ್ರೆ ಬರ್ಲಿ, ನನ್ನ ಉದ್ದೇಶ ಬರ್ಲಿ. ಇಲ್ಲ ಇದು ನಿಂದ್ರೆ ಜಾತ್ರಾ ಕಮಿಟಿ ಅಧ್ಯಕ್ಷರ ಜೊತೆ ಆಯ್ತು. ಏ ಸೀದಾ ನಿಂದ್ರ, ಸೀದಾ ನಿಂದ್ರ ನೋಡಿ. ಕ್ಲಾಸ್ ಮಿಶ್ರ ಹಾ ಮತ್ತು ಮಾಸ್ತರ್ ಆದ್ರೆ ಸುತ್ತಾಗೋದಂತ ಅನ್ಸುತ್ತೆ. ಸೀದಾ ನಿಂದ್ರ ಅಂದ್ರೆ ನಿಂದ್ರಾಗ್ತಾ ಇರಲಿಲ್ಲ. ಓಕೆ, ಸಾವಧಾನ ನಿಂದ್ರೆ ನೀಟಾಗಿ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಈ ಒಂದು ಪುಣ್ಯಕ್ಷೇತ್ರದ ಬಗ್ಗೆ. ಇಷ್ಟು ಜನಕ್ಕೂ ಕೂಡ ನೀವು ಯಾವಾಗ್ಲೂ ದೇವ್ರ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ ಪ್ಲೀಸ್. ಯಾಕಂತ ಹೇಳ್ತೀನಿ ಅಂದ್ರ ಈ ಒಂದು ಪುಣ್ಯಕ್ಷೇತ್ರದೊಳಗೆ ಇಲ್ಲಿ ಎಷ್ಟು ಜನ ಕೆಲವರು ಬಂದ್ರ ದೊಡ್ಡ ದೊಡ್ಡ ಹೆಸರು ಮಾಡಿದ್ದಾರೆ, ಇಲ್ಲಿ ಬಂದು ಹೋದ ಮೇಲೆ ಹೆಸರುಗಳನ್ನು ಮಾಡಿದ್ದಾರೆ. ಇವತ್ತ ಎಂತ ಒಂದು ಸೌಭಾಗ್ಯ ಅಂತ ಅನ್ಕೊಳ್ತೀನಿ. ಬಂಧುಗಳೇ, ನಿಮಗೆ ಹೇಳಿದೆ, ನಮ್ಮ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರು ಇವತ್ತ PUC exam ದೊಳಗ 85% ಮಾಡಿ ಡಿಸ್ಟಿಂಕ್ಷನ್ ರಿಸಲ್ಟ್ ಮಾಡಿದ್ದಾರೆ. ಬನ್ನಿ ಜೋರ ಚಪ್ಪಾಳೆಗಳು. ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಈ ವೇದಿಕೆಗೆ ಬರೋದಕ್ಕಿಂತ ಮುಂಚಿತವಾಗಿ ಕಲರ್ಫುಲ್ ಆಗಿ ಈ ಒಂದು ಖುಷಿ ಸಂಭ್ರಮವನ್ನು ಹಂಚ್ಕೊಳ್ತೀನಿ. ಯಾಕಂದ್ರೆ ಒಬ್ಬ ಕಲಾವಿದ ಹಗಲು ರಾತ್ರಿ ಏನಿದೆ ತಮ್ಮ ಇಡೀ ಕಲಾ ಜೀವನದ ಜೊತೆಯಾಗಿನೂ ಕೂಡ ಈ ವೇದಿಕೆ ಮೇಲೆ ಇದ್ಕೊಂಡು ಶಿಕ್ಷಣ ಪಡೆಯೋದ್ರ ಜೊತೆಗೆ ಒಂದು ಭಾಗದೊಳಗ ಇವತ್ತ ರಾತ್ರಿ ಕಾರ್ಯಕ್ರಮ ಮಾಡ್ತಾಳೆ. ಹಗಲತ್ನಲ್ಲಿ ಕೂತ್ಕೊಂಡು 2-3 ಗಂಟೆ ಅಭ್ಯಾಸ ಮಾಡಿಕೊಂಡು ಇವತ್ತ ಆ ಶಿಕ್ಷಣವನ್ನು ಕೂಡ ಪಡ್ಕೊಂಡು ಬಂದಿದ್ದಾಳೆ. ಇವತ್ತ ನಮ್ಮ ಜಾತ್ರಾ ಕಮಿಟಿ ಬಳವಾಗಿ ಸಿಹಿಯನ್ನು ತಂದಿದ್ದಾಳೆ. ಸೊ ಹಾಗಾಗಿ ಇಡೀ ಕಲಾ ಬಳಗಕ್ಕೆ ಸೊ ಸಿಹಿಯನ್ನು ಹಂಚಿಕೊಂಡು ಸಂಭ್ರಮಕ್ಕೆ ಸಾಕ್ಷಿ. ಸಾಮಾನ್ಯ ಅಲ್ಲ, ನಿಮ್ಮದೆಲ್ಲ ಪಾಳೆ ಮುಗಿದೈತೆ ಒಟ್ಟರದು. ಈಗ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವ್ರದ್ದು ಪಾಳೆ ಐತೆ. ಈಗ ನೀವೆಲ್ಲ ಏನ್ ಮಾಡಿದ್ರು ನಡೆಯಂಗಿಲ್ಲ. ಓಕೆ, ಪೇಡೆ ಕೊಟ್ಬಿಡ್ರಿ ಎಲ್ಲರಿಗೂ. ಓಕೆ, ಸಿಹಿ ಹಂಚ್ತಾಳೆ ಈಗ ಪ್ರೀತಿಯಿಂದ.
ಹಲೋ, ನಾವ್ ಅನ್ಕೊಂಡಾಟ ಸರಳಿಲ್ಲಪ್ಪ ಮಾವ, ಮಾಡ್ಬೇಕಂದಿದ್ ಮಾಡೋ ಮಕ್ಕಳ ನಾವು.
ಇವತ್ತ ರಿಸಲ್ಟ್ ಕೂಡ ಹುಡುಗಿಯರದೇ ಮೇಲುಗೈ.
ಇಲ್ಲಿ ಬಂದು ಬಿಡ
ಧಾರವಾಡ ಪೇಡ
ಲಘು ಕೊಡ ಯಾವ ನೀ ಎಟ್ ಪಾಪ ಹೈಟ್ ಪ್ರಕಾರ ಪಾಳ್ಯಕ್ ನಿಂತ ಓಡ್ರ
ಬಿಚ್ಚ ತೆಗೆದು ಬಿಡು ಪಟ್ಟನ. ಓಕೆ, ಕಂಗ್ರಾಚುಲೇಷನ್ಸ್. ಮೊದಲು ಫಸ್ಟ್ ನಿನಗೆ ತಿನ್ನಿಸ್ಬಿಡ್ತೀನಿ ತಗೋ. ಈ ಕಡೆ ಒಳ್ಳೆ, ಈ ಕಡೆ ಬರೀ ವಿಡಿಯೋ ಬರ್ಬೇಕಲ್ಲ. ಹಾ, ಏ ಒಂದ್ಸಲ ಜೋರ ಚಪ್ಪಾಳೆ ಬರೀ ಕಲರ್ಫುಲ್ ಆಗಿ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವ್ರಿಗೆ, ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವ್ರಿಗೆ ಬರ್ಲಿ. ಹಿಂಗ ನಿನ್ನ ಫ್ಯೂಚರ್, ನಿನ್ನ ಜೀವನ ಹಿಂಗ ಖುಷಿಯಾಗಿರ್ಲಿ ಅಂತ ಹೇಳ್ತೀನಿ.
ಇರ್ಲಿ.
ಇಷ್ಟು ಜನಗಳ ಸಮ್ಮುಖದೊಳಗ ಪ್ರೀತಿಯಿಂದ ಈ ಸಿಹಿಯನ್ನ ನಿನ್ನ ಜೀವನದೊಳಗ ತಿನ್ನ ಪಟಕನ ಲೇಟ್ ಆಗತ್ತಾ. ಯಾಕಂತಂದ್ರೆ ಇಷ್ಟು ಮಂದಿ ನಿಂತಾರಲ್ಲ, ಅಷ್ಟು ಮಂದಿ ಕಾಯಿಸೋದು ನನಗೆ ಇಷ್ಟ ಇಲ್ಲ. ಯಾಕಂತಂದ್ರೆ ಇಷ್ಟು ಮಂದಿ ಪ್ರೀತಿ ವಿಶ್ವಾಸ. ಇವತ್ತ ಶಾರದಾ ದೇವಿ ಜಾತ್ರಾ ಕಮಿಟಿಯವರು ಬಂದಾರ, ಅಲ್ಲೂ ನನ್ನ ಮುರುಗಪ್ಪಣ್ಣವ್ರು ಬಂದಾರ, ನಮ್ಮ ಸಂತೋಷ ಬಂದಾರ. ಅವ್ರ ಸಮ್ಮುಖದೊಳಗೆ ಈ ಸಿಹಿಯನ್ನ ನಿಮ್ಮೆಲ್ಲರ ಸಮ್ಮುಖದೊಳಗ ಇವರೆಲ್ಲರ ಪ್ರೀತಿಗೆ ತಿನ್ನಿಸ್ತಾ ಇದ್ದೀನಿ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರ್ಲಿ. ಓಕೆ, ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರೇ, ಮುಂದ PUC ಆಯ್ತು, ಮುಂದೆ ನಿಮ್ಮ ಫ್ಯೂಚರ್ ಅದು ಕಾಮರ್ಸ್ನೊಳಗ 88 ಮಾಡ್ಯಾಳ. ಸೊ ಕಾಮನ್ ಆಗಿ 85 ಮಾಡ್ಯಾಳ.
ಹೌದು
ಸೊ ಈಗಿರ್ಲಿ ಪ್ರೀತಿಯಿಂದ ಈಗ ತಿನ್ನಿಸ್ತಾ ಇದ್ದೀನಿ.
ಸರ, ತಿನ್ನಿಸ್ಬಿಡ್ರಿ, ಹಸ್ತೈತಿ ಕೂಸು.
ಏ ಕೂಸು ಅದು ನಿಜವಾಗ್ಲು ಕೂಡ ಒಳ್ಳೆ ಮನಸ್ಸು, ಮಕ್ಕಳಂತ ಮಗುವಂತ ಮನಸ್ಸು ನಮ್ಮ ನೀ ಅಂದಿದ್ದು ಕರೆಕ್ಟ್ ಐತಿ, ಇಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ಮಾಲಾಶ್ರೀ ಅವ್ರು ನಿಜವಾಗ್ಲೂ ಮಗುನಂತ ಮನಸ್ಸು, ಎಷ್ಟೇ ಬೇದ್ರು ಬೇಸ್ಕೊಂತಾಳ, ಏನೇ ಅಂದ್ರೂ ಕೂಡ ಅನ್ಸ್ಕೊಂಡು ಸೈಲೆಂಟ್ ಆಗಿರ್ತಾಳಲ್ಲ. ಇಂಥ ಮಗು ನಿಜವಾಗ್ಲೂ ಕೂಡ ಮಗುವಿನ ಮನಸ್ಸೇ ಅವಳಲ್ಲಿ ಐತಿ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ ಪ್ರೀತಿಯಿಂದ. Okay, thank you. ಈಗ ಮುಂದೆ ಕಾಮರ್ಸ್ ಆಗಿಂದ ಮುಂದೆ ಫ್ಯೂಚರ್ ಕೂಡ ಒಳ್ಳೇದಾಗ್ಲಿ, ನೌಕರಿ ಕೂಡ ಸಿಗಲಿ, ಮುಂದ ಮದುವೆ ಕೂಡ ಆಗ್ಲಿ,
ಆಗ್ಲಿ, ಸಿಗಲಿ, ಆಗ್ಲಿ. ಅದ್ರಾಗೂ 100ಕ್ಕೆ 100 ರಿಸಲ್ಟ್ ಬರ್ಲಿ.
ಓಕೆ, thank you, congratulations, ಅಭಿನಂದನೆಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ತಿಳಿಸ್ತಾ thank you, thank you. ಎಲ್ಲಾ ಕಲಾ ಬಳಗ ಕೂಡ ಸಿಹಿಯನ್ನ ಈಗ ಸ್ವೀಟ್ ಅನ್ನು ಕೊಡ್ತಾ ಇದ್ದಾಳೆ.
ಏ ಅವೇ ಇತ್ತಾಗಿದ್ದ ಬಾಬಿ,
ಆಕೆಗೆ ತಿನ್ನಿಸ್ಬೇಡ, ಇರು 10 ಪೇಡೆ ಅದಾವ, 10 ಪೇಡೆ ಅದಾವ, ಅಟ್ರಾಗ ಮುಗಿಸ್ತೀನಿ.
ಇಲ್ಲಿ ಬರುತ್ತೆ ಖಾಲಿ ಆದ್ರೆ ಏನ್ ಮಾಡ್ಲ?
ಆಕೆಗೆ ತಿನ್ನಿಸ್ಬೇಡ್ರಿ ಒಟ್ಟ, ಇರು 10 ಪೇಡೆ ಅದಾವ ಗಬ್ರು, ನೀನೇ ತಿನ್ನು ಸುಮ್ಮನೆ, ಇವತ್ತು ನಿನಗೂ ಬರಂಗಿಲ್ಲ ನೋಡು. ಆಯ್ತು, ಓಕೆ, ಬೇಗ.
ತಿನ್ನೋರಿಗೆ ಬಿಡ್ತಾರ, ತಿನ್ನಲಾರ ಬಿಡ್ತಾರ.
ಹಾ. ಏ.